ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಚೈತ್ರ ಮಾಸದಲ್ಲಿ ಮಂಟಪದ ರಂಗೋಲಿಯನ್ನು ಬರಿಬೇಕು. ಇದು ಚೈತ್ರ ಮಾಸದ ಪ್ರತಿಪದದಿಂದ ಪ್ರಾರಂಭ ಮಾಡಿ ಒಂದು ತಿಂಗಳು ಕಾಲ ಈ ಮಂಟಪವನ್ನು ಬರ್ಕೊಳ್ಬೇಕು. ಈ ಮಂಟಪವನ್ನು ಬರ್ಕೊಳ್ಳೋದು ಹೇಗೆ ಅಂದರೆ, ಮೊದಲು 21 ಚುಕ್ಕೆಯನ್ನು ಹಾಕೋಬೇಕು. 21 ಚುಕ್ಕೆ 3 ಲೈನು ಸ್ಟ್ರೇಟ್ ಗೆರೆ, ಸ್ಟ್ರೇಟ್ ಚುಕ್ಕೆ 3 ಲೈನ್ ಹಾಕ್ಕೊಳ್ಬೇಕು. ಆನಂತರ 2 ಚುಕ್ಕೆಯನ್ನು ಬಿಟ್ಟು ಕಂಬಕ್ಕೆ ನಾವು 11 ಲೈನ್ ಹಾಕ್ಕೋಬೇಕು. ಮೂರು ಲೈನು 11 ಚುಕ್ಕೆಯನ್ನು ಇಟ್ಕೊಳ್ಬೇಕು. ತಿರ್ಗಾ ನಾವು 21 ಮಾಡಿದ್ದೀವಲ್ಲ, ಅದು 3 ಲೈನ್ ಇಟ್ಕೊಳ್ಬೇಕು, 21. ಆನಂತರ 2 ಬಿಟ್ಟು 17ನ್ನು 2 ಲೈನ್ ಹಾಕ್ಕೋಬೇಕು. ಈ ಕಡೆ 2, ಈ ಕಡೆ 2 ಚುಕ್ಕೆ ಬಿಟ್ಟು 17 ಚುಕ್ಕೆಯನ್ನು 2 ಲೈನ್ ಹಾಕ್ಕೋಬೇಕು, 1 2. ಆನಂತರ ಇಲ್ಲಿ ನಾವು 4 ಚುಕ್ಕೆಯನ್ನು ಬಿಡಬೇಕು. 17 ಆದಮೇಲೆ ಈ ಕಡೆ 4, ಈ ಕಡೆ 4 ಬಿಟ್ಟು 9 ಚುಕ್ಕೆಯನ್ನು ಹಾಕ್ಕೋಬೇಕು. 9 ಮತ್ತು 7 5 3 1 ಹೀಗೆ ಚುಕ್ಕೆಯನ್ನು ಇಟ್ಕೊಳ್ಬೇಕು. ಆನಂತರ ಪೀಠಕ್ಕೆ ಕೂಡ ನಾವು ಈ ಕಂಬನ್ನೇ ಕಂಟಿನ್ಯೂ ಮಾಡ್ಕೋಬೇಕು. 2 ಲೈನ್ನ ಬಿಟ್ಟು ಮತ್ತೆ ನಾವು 3 ಚುಕ್ಕೆಗಳನ್ನು ಇಟ್ಕೊಳ್ಬೇಕು. ಇದು ಕೆಳಗಡೆ ಪೀಠ, ಮಂಟಪದ ಪೀಠ. ಈ ಕಡೆ ಕೂಡ ಹಾಗೆ ಇಟ್ಕೊಳ್ಬೇಕು. 2 ಬಿಟ್ಟು ಇದನ್ನು ನಾವು ಏನು ಮೇಲೆ 11 ಹಾಕ್ಕೊಂಡಿದ್ವಲ್ಲ, ಅದನ್ನು ಇಲ್ಲಿ ಕಂಟಿನ್ಯೂ ಮಾಡಿ 2 ಲೈನ್ ಹಾಕ್ಕೋಬೇಕು. ಇದು ಪೀಠ ಆಗತ್ತೆ. ಆನಂತರ ಇಲ್ಲಿ ನಾವು ಇಲ್ಲಿಂದ ಪ್ರಾರಂಭ ಮಾಡಿ 6 6 ಚುಕ್ಕೆಗಳನ್ನು ಇಟ್ಕೊಳ್ಬೇಕು. ಮತ್ತು 5 ಮತ್ತು 4 ಒಂದೊಂದು ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಇದು ಮಂಟಪದ ಒಳಗಿನ ಒಂದು ಜೋಕಾಲಿ ಥರ ಬರುತ್ತೆ. 3 2 1. ಮತ್ತು ಇಲ್ಲೂ ಕೂಡ 2 3 4 5 6. ಇದ್ರ ಮಧ್ಯದಲ್ಲಿ ನಾವು ಮಂಚವನ್ನು ಬರ್ಕೊಳ್ಬೇಕು. ಮಂಚ, ಉಯ್ಯಾಲೆ, ಈ ಥರ ತೂಗು ಮಂಚ ಕೂಡ ನಾವು ಬರ್ಕೊಳ್ಬಹುದು. ರಾಮದೇವ್ರಿಗೆ 9 ದಿನ ನಾವು ಇದು ಪೂಜೆ ಮತ್ತು ಒಂದು ತಿಂಗಳು ಪೂರ್ತಿಯಾಗಿ ನಾವು ಇದರಲ್ಲಿ ಡೋಲೋತ್ಸವವನ್ನು ಮಾಡಬೇಕು. ಈಗ ಈ ಚುಕ್ಕೆಗಳನ್ನು ಸೇರಿಸ್ಕೊಳ್ಬೇಕು. ಈ 4 4 ಚುಕ್ಕೆಗಳನ್ನ ಸೇರಿಸ್ಕೊಂಡು ನಾವು ಗೋಪುರದ ರಂಗೋಲಿಗೆ ಹಾಕ್ಕೊಂಡಿದ್ವಲ್ಲ, ಅದೇ ಥರನೇ ಸೇಮ್ ಕೂಡಿಸ್ಕೋಬೇಕು. ಇಲ್ಲಿ ಚುಕ್ಕೆಗಳನ್ನ ಕೂಡಿಸ್ಕೋಬೇಕು. ಈ ರೀತಿ ಪೂರ್ತಿಯಾಗಿ ಈ ಲೈನು ಈ ಲೈನು ಇಲ್ಲೆಲ್ಲ ಕೂಡಿಸ್ಕೊಳ್ಬೇಕು. ಹಿಂಗೆ ಈ ಲೈನ್ ಉದ್ದ ಕೂಡಿಸ್ಕೊಂಡ್ಮೇಲೆ ನಾವು ಇಲ್ಲಿಂದ ಪ್ರಾರಂಭ ಮಾಡಿ ಒಳಗಿಂದನೇ ಪ್ರಾರಂಭ ಮಾಡಿ ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಇದಕ್ಕೆಲ್ಲ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಈ ಏನು ನಾವೇನೇನು ಕೂಡಿಸ್ತಿದ್ದೀವಲ್ವ, ಇದಕ್ಕೆಲ್ಲ ಅಭಿಮಾನಿ ದೇವತೆಗಳು ಇದ್ದಾರೆ. ಹೀಗೆ ಮತ್ತು ಇದನ್ನು ಇಲ್ಲಿಂದ ಮತ್ತೆ ಮೇಲೆ ಕಂಟಿನ್ಯೂ ಮಾಡ್ಕೊಳ್ಬೇಕು, ಒಳಗಿಂದನೇ ತೊಗೋಬೇಕು.
ಹೀಗೆ ಉದ್ದಕ್ಕೆ ಹಾಕ್ಕೊಳ್ಬೇಕು. ಈ ಕಡೆಯೂ ಕೂಡ ಇದೇ ರೀತಿಯಾಗಿ ಇದರೊಳಗಿಂದನೇ ತಗೊಳ್ಬೇಕು. ಪೂರ್ತಿ ಉದ್ದಕ್ಕೆ ಇಲ್ಲಿ ತನಕ ಹಾಕ್ಕೋಬೇಕು. ಈ ಉದ್ದ 10 ಚೌಕ ಬರುತ್ತೆ, ಅಗಲಕ್ಕೆ 10 ಚೌಕ ಬರುತ್ತೆ. ಹೀಗೆ 10 10 ಚೌಕಗಳು. ಈಗ ಇಲ್ಲಿಂದ ಮತ್ತೆ ಇದನ್ನು ಕೂರಿಸ್ಕೊಳ್ಬೇಕು. ಈ ಎಲ್ಲ ಲೈನ್ಸ್ ಕೂರಿಸ್ಕೊಂಡು ಇದು ಹೀಗೆ ಜಾಯಿಂಟ್ ಮಾಡ್ಕೋತಾ ಹೋಗಬೇಕು. ಇಲ್ಲಿ 10 8 4 2 ಹೀಗೆ ಈ ರೀತಿ ಬರುತ್ತೆ. ಇಲ್ಲಿ ಮೇಲೆ ಕಳಶ ಅಥವಾ ಚಾಮರ ಬರುತ್ತೆ. ನಾವು ರಥ ಕೂರಿಸ್ಕೊಂಡಿದ್ವಲ್ಲ, ಹೀಗೆ ಈ ರೀತಿಯಾಗಿ ಕೂರಿಸ್ಕೊಳ್ಬೇಕು. ನಂತರ ಇದು ಮೇಲೆ ಹೋಗುತ್ತೆ. ಹೀಗೆ ಎಲ್ಲ ಬಳ್ಳಿಗಳು ಕೂರಿಸ್ಕೊಂಡ್ಮೇಲೆ ಈ ರೀತಿ ಮಂಟಪ ತಯಾರಾಗುತ್ತೆ. ಮಂಟಪದಲ್ಲಿ ನಾವು ಮಂಚವನ್ನು, ತೂಗುಯ್ಯಾಲೆಯನ್ನು ಬರ್ಕೊಳ್ಬೇಕು. ತೂಗುಯ್ಯಾಲೆ, ಮಂಚ, ಕಮಲದ ಹೂವು ಇದನ್ನೆಲ್ಲ ಬರ್ಕೊಂಡು ಅದರಲ್ಲಿ ಭಗವಂತನನ್ನು ಕೂರಿಸ್ಬೇಕು. ಇದರ ಮೇಲೆ ನಾವು ಉಯ್ಯಾಲೆಯನ್ನು ಇಡ್ಬೋದು. ಉಯ್ಯಾಲೆ ಇಲ್ಲ ಅಂದರೆ ಇದರಲ್ಲೇ ದೇವ್ರನ್ನ ಇಟ್ಟು ಪೂಜೆಯನ್ನು ಮಾಡಬಹುದು. ಅದು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇವತ್ತು ಈ ಮಂಟಪವನ್ನು ಪ್ರಾಕ್ಟೀಸ್ ಮಾಡಿ ಪೂಜೆಯನ್ನು ತಿಳಿಸ್ಕೊಡ್ತೀನಿ. ಹರೇ ಶ್ರೀನಿವಾಸ.